ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು, ತಾಲೂಕು ನ್ಯಾಯವಾದಿಗಳ ಸಂಘ, ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ, ಪುರಸಭೆ ಲಿಂಗಸೂರು ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಮುಂಜಾನೆ ಹತ್ತು ಗಂಟೆಗೆ. ಕಾರ್ಯಕ್ರಮ ಸ್ಥಳ ನ್ಯಾಯವಾದಿಗಳ ಸಂಕಲ್ಪ, ಲಿಂಗಸೂರು. ಉದ್ಘಾಟಕರು ಶ್ರೀಮತಿ ಗೌರವಾನ್ವಿತ ಉಂಡಿ ಮಂಜುಳಾ ಶಿವಪ್ಪ, ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಹಾಗೂ ಅಧ್ಯಕ್ಷರು, ತಾಲೂಕು ಸೇನಾ ಲಿಂಗಸೂರು. ಅಧ್ಯಕ್ಷತೆ ಶ್ರೀ ಭೂಪನಗೌಡ ಬಿ ಪಾಟೀಲ್, ಅಧ್ಯಕ್ಷರು, ತಾಲೂಕು ನ್ಯಾಯವಾದಿಗಳ ಸಂಘ, ಲಿಂಗ ಸ್ಕೂಲ್. ಮುಖ್ಯ ಅತಿಥಿಗಳು ಶ್ರೀ ಗೌರವಾನ್ವಿತ ಅಂಬಣ್ಣ ಕೆ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ ಹಾಗೂ ಸದಸ್ಯರು, ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು. ಶ್ರೀ ವಿರುಪಣ್ಣ ಧುಮತಿ, ಸಹಾಯಕ ಸರ್ಕಾರಿ ಅಭಿಯೋಜಕರು ಲಿಂಗಸೂರು. ಶ್ರೀ ಬಸವರಾಜ್ ವಸ್ತ್ರದ್, ಉಪಾಧ್ಯಕ್ಷರು, ತಾಲೂಕು ನ್ಯಾಯವಾದಿಗಳ ಸಂಘ ಲಿಂಗಸೂರು. ಶ್ರೀ ದೇವೇಂದ್ರ ನಾಯಕ್, ಸಹ ಕಾರ್ಯದರ್ಶಿಗಳು, ತಾಲೂಕು ನ್ಯಾಯವಾದಿಗಳ ಸಂಘ ಲಿಂಗಸೂರು. ಶ್ರೀ ಹನುಮಂತರೆಡ್ಡಿ, ಖಜಾಂಚಿ, ತಾಲೂಕು ನ್ಯಾಯವಾದಿಗಳ ಸಂಘ ಲಿಂಗಸೂರು. ಶ್ರೀ ಪುಂಡಲೀಕ್ ಪಟ್ಟಾದಾರ್, ಸಿಪಿಐ, ಖಜಾಂಚಿ, ತಾಲೂಕು ನ್ಯಾಯವಾದಿಗಳ ಸಂಘ ಲಿಂಗಸೂರು. ಶ್ರೀ ರೆಡ್ಡಿ ರಾಯನಗೌಡ, ಮುಖ್ಯಾಧಿಕಾರಿ, ಪುರಸಭೆ ಲಿಂಗಸೂರು ಹಾಗೂ ನಾಗರಾಜ್ ಹೆಲಿಗಾರ್ ವಕೀಲರು, ವಿಶ್ವನಾಥ್ ವಕೀಲರು, ಸಂಗಮೇಶ್ ವಕೀಲರು ಮತ್ತು ಅರುಣ್ ಕುಮಾರ್ ವಕೀಲರು, ಸಿಬ್ಬಂದಿಗಳಾದ ವೆಂಕೋಬ್ ಗುಡದನಾಳ ಉಪಸ್ಥಿತರಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.